ಕವನದ ಶೀರ್ಷಿಕೆ ಮಂಜಿನ ಮುಸುಕು. ಮಂಜು ಬಿದ್ದಂತೆ ಈ ದೇಹಕ್ಕೆ, ಬೆಂಕಿ ಬಿದ್ದಂತೆ ಈ ಹೃದಯಕ್ಕೆ, ಸತ್ಯವು ಮುಳುಗುತ್ತಿದೆ ಜನರಲ್ಲಿ, ಮಿಥ್ಯವು ಬೆಳೆಯುತ್ತಿದೆ. ಹಸುರಿನ ಪರಿಸರ ಹಾಳಾಗುತ್ತಿದೆ, ಹಿರಿಯರ ಹಿತನುಡಿ ಮರೆಯಾಗುತ್ತಿದೆ, ಪ್ರೇಮ ಪ್ರೀತಿ ಸ್ನೇಹ ವಾತ್ಸಲ್ಯ ಎಂಬುದೇ ಹಾಳಾಗಿ ಹರಿಯುತ್ತಿದೆ. ಕ್ಷುಲ್ಲಕ ಗೆಳೆತನ ಮಾಡಿ ಸಲ್ಲದ ಚಟಗಳ ಕಲಿತು ಆರೋಗ್ಯವ ಕೆಡಿಸಿಕೊಂಡು ಅಳೆಯುವುದಾಗುತ್ತಿದೆ. ತೀರ್ಥ ನದಿಗಳ ಮಲಿನವಾಗುತ್ತಿವೆ, ತಾಯ್ನಾಡಿನ ವನಾಭರಣ ಹಾಳಾಗುತ್ತಿದೆ. ಭೂತಾಯಿಗೆ ದ್ರೋಹ ಮಾಡುವ ಜನ ಹೆಚ್ಚುತ್ತಿದೆ, ಜಗದಲ್ಲಿ ಅನ್ಯಾಯದ ಜ್ಯೋತಿ ಬೆಳಗುತ್ತಿದೆ. ಮಂಜು ಬಿದ್ದಂತೆ ಈ ದೇಹಕ್ಕೆ, ಬೆಂಕಿ ಬಿದ್ದಂತೆ ಈ ಹೃದಯಕ್ಕೆ, ಸತ್ಯವು ಮುಳುಗುತ್ತಿದೆ ಜನರಲ್ಲಿ, ಮಿಥ್ಯವು ಬೆಳೆಯುತ್ತಿದೆ ನೋಡಿಲ್ಲಿ.